ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೃಹಲಕ್ಷ್ಮಿ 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 ಬಗ್ಗೆ ನಮಗೂ ವಿಡಿಯೋ ಮಾಡಲಿಕ್ಕೆ ಬೇಜಾರಾಗುತ್ತೆ. ಸರ್ಕಾರ ಗೃಹಲಕ್ಷ್ಮಿ, ಈ ಒಂದು ಕಾಂಗ್ರೆಸ್ ಸರ್ಕಾರ ಏನಿದೆ ಅಲ್ವಾ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ. ಆ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ. ಯಾಕಂತೇಳಿದರೆ ಒಂದೊಂದು ಯೋಜನೆಯೂ ಕೂಡ ತುಂಬಾ ಅವರು ಅನುಷ್ಠಾನಕ್ಕೆ ತಂದಿದ್ದಾರೆ, ಅದೇ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಶಕ್ತಿ ಯೋಜನೆ ಆಗಿರ್ಬೋದು, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಆಗಿದೆ. ಗೃಹಜ್ಯೋತಿ ಅಂತ ಹೇಳಿದರೆ ಇನ್ನೂರು ಯೂನಿಟ್ಗಿಂತ ಯಾರು ಕಡಿಮೆ ಬಳಸ್ತಾರಲ್ವ, ಸೊ ಅವರಿಗೆ ಗೃಹಜ್ಯೋತಿ ಯೋಜನೆಯನ್ನು ಕೊಟ್ಟಿದ್ದಾರೆ. ಇನ್ನು ವಿದ್ಯಾನಿಧಿ, ಅದ್ರ ಬಗ್ಗೆ ನನಗೆ ಹೆಚ್ಚಾಗಿ ಮಾಹಿತಿ ಗೊತ್ತಿಲ್ಲ, ಸೊ ವಿದ್ಯಾನಿಧಿ ಯೋಜನೆ ಆಗಿರ್ಬೋದು. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆಯೂ ಕಂಟಿನ್ಯೂ ಆಗಿ ನಡೀತಾ ಇದೆ. ಸೊ ಇಲ್ಲಿ ಮಹತ್ವದ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಒಂದು ಮಹತ್ವದ ಯೋಜನೆ ಅಂತ ಹೇಳಿದರೆ ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆ ಬಂದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಅಧಿಕ ಫಲಾನುಭವಿಗಳು ಇದ್ದಾರೆ. ಸೊ ಇವರು ಇಷ್ಟು ತಿಂಗಳ ಕಾಲ ಏನಂತೇಳಿದ್ರೆ ಹಣವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯ ಎರಡು ಮಾತಿಲ್ಲ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಒಂದು ಕನಸೇ ಗೃಹಲಕ್ಷ್ಮಿ ಯೋಜನೆ. ಪ್ರತಿ ತಿಂಗಳು ಎರಡು ಸಾವಿರ ಅಂತ ಹೇಳಿದರೆ ಎಷ್ಟೋ ಹೆಣ್ಣು ಮಕ್ಕಳು ಅವರು ಒಂದು ಎರಡು ಸಾವಿರಕ್ಕೆ ಒಂದು ಎಲ್ಲಾದರೂ ಹೋಗ್ಬೇಕಂತ ಹೇಳಿದರೆ ಬಸ್ಸಿಗೆ ಗಂಡನನ್ನು ದುಡ್ಡು ಕೇಳಬೇಕಿತ್ತು, ಅಥವಾ ಒಂದು ಕಾಲೇಜ್ ಫೀಸ್ ಆಗಿರ್ಬೋದು, ಅಥವಾ ಹೆಣ್ಮಕ್ಳು ಇಷ್ಟಪಟ್ಟಂಥ ಒಂದು ವಸ್ತು ತೊಗೋಬೇಕಂತೇಳಿದ್ರೆ ಡಿಪೆಂಡೆಂಟ್ ಆಗಿದ್ದರು. ಬಟ್ ಇವಾಗ ಈ ಒಂದು ಎರಡು ಸಾವಿರ ಏನಾಗಿದೆ, ಪ್ರತಿಯೊಂದು ಕುಟುಂಬದ ಯಾರ ಹೆಸರಲ್ಲಿ ರೇಷನ್ ಕಾರ್ಡ್ ಇರುತ್ತೋ ಮಹಿಳೆಗೆ, ಒಂದು ಕುಟುಂಬದ ಮಹಿಳೆಗೆ ನಾವು ಎರಡು ಸಾವಿರವನ್ನು ಕೊಡ್ತೀವಿ. ಕಾರ್ಡ್ ಎ ಪಿ ಎಲ್ ಇರಲಿ ಬಿ ಪಿ ಎಲ್ ಇರಲಿ ಎರಡು ಸಾವಿರವನ್ನು ಕೊಡ್ತೀವಿ ಅಂತೇಳ್ಬಿಟ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಕ್ಕೆ ತಂತು. ಅದೇ ರೀತಿಯಾಗಿ ನಡೆಸ್ಕೊಂಡು ಸಹ ಬಂದಿದೆ. ಬಟ್ ಇವಾಗ ಏನಾಗಿದೆ, ಮೂರು ತಿಂಗಳ ಹಣ ಪೆಂಡಿಂಗಲ್ಲಿದೆ. ಜೂನ್, ಜುಲೈ, ಆಗಸ್ಟ್ ತಿಂಗಳ ಹಣ ಪೆಂಡಿಂಗಲ್ಲಿದೆ. ಬಟ್ ಅವ್ರು ಹೇಳ್ತಾ ಇರೋದೇನು, ಜೂನ್ ತಿಂಗಳದ್ದು ಕೊಟ್ಟಿವೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಹೇಳ್ತಾ ಇದ್ದಾರೆ, ನಿನ್ನೆ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ನಾವು ಜುಲೈ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ. ಸ್ನೇಹಿತರೆ, ನನ್ನ ಕಳೆದ ವಿಡಿಯೋನ ನೋಡಿ ಅವ್ರು ಏನಂತ ಹೇಳಿದರು, ನಾವು ಜೂನ್ ಮತ್ತು ಆಗಸ್ಟ್ ತಿಂಗಳ ಹಣ ಮಾತ್ರ ಪೆಂಡಿಂಗ್ ಇದೆ ಅಂತ ಹೇಳಿದರು. ಇವಾಗ ಹೇಳ್ತಾ ಇದ್ದಾರೆ, ಜುಲೈ ತಿಂಗಳ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀವಿ, ಕಳೆದ ಮೂರು ದಿನದ ಹಿಂದೆ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನಾಯಿತು ಅಂತ ಹೇಳಿದರೆ, ಪ್ರತಿಯೊಂದು ಹಬ್ಬಗಳು ಬಂದು ಬಂದು ಹೋಗ್ತಾ ಇದೆ. ಶ್ರಾವಣ ಆಯಿತು, ವರಮಹಾಲಕ್ಷ್ಮಿ ಆಯಿತು, ಗೌರಿ ಗಣೇಶ ಹಬ್ಬ ಆಯಿತು, ಇವಾಗ ದಸರಾ ನಡೀತಾ ಇದೆ. ಸೊ ಇವರಿಗೆ ಹಬ್ಬಗಳಿಗೆ ನೆಪ ಹಾಕ್ಕೊಂಡು ಹೇಳ್ತಾ ಇದ್ದಾರಾ, ಅಥವಾ ಹಬ್ಬಗಳನ್ನ ಒಂದು ತೋರಿಸ್ಬಿಟ್ಟು ಇವ್ರು ಗುಲ ಗೃಹಲಕ್ಷ್ಮಿಯನ್ನು ಮುಂದೆ ಹಾಕ್ತಾ ಇದ್ದಾರಾ, ಖಂಡಿತವಾಗ್ಲೂ ಗೊತ್ತಿಲ್ಲ. ಅವರು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಎರಡು ದಿನ ಆಗಿದೆ, ಹಣ ಹಾಕಿ ಮೂರು ದಿನ ಆಗಿದೆ ಅಂದಿದ್ದಾರೆ. ಹತ್ತತ್ರ ಇವಾಗ ಐದು ದಿನ ಆಗಿದೆ ಅವ್ರು ಹೇಳಿಬಿಟ್ಟು. ಸೊ ಇಷ್ಟೊತ್ತಿಗಾಗಲೇ ಯಾರಿಗಾದ್ರೂ ಹಣ ಬಂದಿರಬೇಕಿತ್ತು, ಇಪ್ಪತ್ತೆರಡನೇ ಕಂತಿನ ಹಣ ಬಂದಿರಬೇಕಿತ್ತು. ಆದರೆ ಇಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಬಟ್ ಅವ್ರು ಹೇಳ್ತಾ ಇರೋದೇನು, ಜುಲೈ ಕಂತಿನ ಹಣ ಕೊಟ್ಟಿವೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಏನು ಗೊಂದಲ ಸೃಷ್ಟಿ ಆಗ್ತಾ ಇದೆ, ಏನು ಯಾಕೆ ಗೊಂದಲಗಳು ಬರ್ತಾ ಇದೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮಲ್ಲಿ ಒಂದು ಮನವಿ ಏನಂತ ಹೇಳಿದರೆ, ಪ್ರತಿ ತಿಂಗಳು ಹಬ್ಬಗಳು ಬರ್ತಾನೆ ಇದೆ. ನಮಗೇನು ದಸರಾ, ದಸರಾದಲ್ಲಿ ಅದೇ ತಿಂಗಳಲ್ಲಿ ನಮಗೆ ದೀಪಾವಳಿ ಹಬ್ಬ ಇದೆ, ನೆಕ್ಸ್ಟ್ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ. ಹೀಗೆ ಒಂದಾದ ನಂತರ ಒಂದು ಹಬ್ಬಗಳು ಬರ್ತಾ ಇದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ನಂಬಿಕೊಂಡು ಎಷ್ಟೋ ಜನ ಮಹಿಳೆಯರು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಎರಡು ಸಾವಿರ ಸರ್ಕಾರಕ್ಕೆ ಸಣ್ಣ ಮೊತ್ತನೂ ಅಲ್ಲ, ಯಾಕಂದರೆ ಒಬ್ಬರಿಗೆ ಎರಡು ಸಾವಿರ ಅಂತೇಳಿದರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳ ಹಣ ಸೇರಿಸಿರೋರಿಗೆ ಹತ್ತತ್ರ ಮೂರುವರೆ ಸಾವಿರ ಕೋಟಿಗಿಂತ ಅಧಿಕ ಹಣ ಆಗುತ್ತೆ. ಸರ್ಕಾರಕ್ಕೆ ಹೇಗೆ ಇದು ದೊಡ್ಡ ಮೊತ್ತದ ಹಣನೋ ಅದೇ ರೀತಿ ಇದನ್ನ ಹಣವನ್ನು ಸ್ವೀಕರಿಸ್ತಕ್ಕಂಥ ಮಹಿಳೆಯರಿಗೆ ಎರಡು ಸಾವಿರ ತುಂಬ ದೊಡ್ಡ ಮೊತ್ತದಾಗಿರುತ್ತೆ. ಸೊ ದಯವಿಟ್ಟು ನೀವು ಇಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ದಲೆ ನಮಗೆ ಡಿ ಬಿ ಟಿನಲ್ಲೇ ಇದು ತೋರಿಸ್ತಾ ಇದೆ ಎಷ್ಟು ತಿಂಗಳ ಹಣ ಬಂದಿದೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನಾಗ್ತಾ ಇದೆ, ಜೂನ್ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ, ಒಂದ್ಸಲ ಜುಲೈದು ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ, ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ತಿದ್ದೀರಾ. ಸೊ ಇನ್ನು ಯಾವ ಫಲಾನುಭವಿಗಳಿಗೂ ಹಣ ಬಂದಿಲ್ಲ ಸ್ನೇಹಿತರೆ. ಯಾರಾದರೂ ಬಂದಿದೆ ಅಂತ ಹೇಳಿದರೆ ನಾವು ಇವತ್ತು ನಾಳೆ ನಿನ್ನೆ ಅಥವಾ ಏನಾದರೂ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ತಿಂಗಳ ಹಣ ಬಂದಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ. ಯಾಕಂದರೆ ಇದೇ ಹಣನ ಕೋಟ್ಯಾಂತರ ಜನ ನಂಬ್ಕೊಂಡಿದ್ದಾರೆ. ಸೊ ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ. ನಿಮಗೆ ಹಣ ಬಂದಿರೋದಾದರೆ ಅದರಲ್ಲೂ ಯಾರು ಸುಳ್ಳು ಕಮೆಂಟ್ಗಳನ್ನು ಹಾಕಬೇಡಿ. ಬಂದಿತ್ತು ಅಂದರೆ ನಿಮ್ಮ ಒಂದು ಹಾನೆಸ್ಟ್ ಕಮೆಂಟನ್ನು ನೀವು ತಿಳಿಸಿ. ಸೊ ಅದರಿಂದ ನಾವು ವಿಡಿಯೋ ಮಾಡೋದ್ರಿಂದ ಎಷ್ಟೋ ಮಹಿಳೆಯರಿಗೆ ಒಂದು ಸಮಾಧಾನ ಆಗುತ್ತೆ, ಹಣ ಬಿಡುಗಡೆಯಾಗಿದೆ, ಬರುತ್ತಪ್ಪ ನಮಗೂ ಇವತ್ತಲ್ಲ ನಾಳೆ ಬರುತ್ತೆ ಅನ್ನೋ ಒಂದು ಭರವಸೆನಾದರೂ ಬರುತ್ತೆ. ಬಟ್ ಖಂಡಿತವಾಗ್ಲೂ ಇಲ್ಲಿವರೆಗೂ ಯಾರಿಗೂ ಹಣ ಬಂದಿಲ್ಲ ಅನ್ಕೊತೀನಿ ನಾನು. ಯಾಕಂತೇಳಿದ್ರೆ ಕಮೆಂಟನ್ನು ಮಾಡಿದ್ದಾರೆ ಸುಮಾರಷ್ಟು ಜನ, ಹಣ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇವರ ಒಂದು ಸ್ಟೇಟ್ಮೆಂಟ್ ನೋಡಿದರೆ ನಾವು ಜುಲೈ ತಿಂಗಳಲ್ಲಿ ಜುಲೈ ತಿಂಗಳ ಹಣನ ಕಳೆದ ಮೂರು ದಿನದ ಹಿಂದೆಯೇ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಬಿಡುಗಡೆ ಆಗಿದ್ದರೆ ನಮಗೆ ಹಣ ತಲುಪಬೇಕಿತ್ತು. ನೋಡಿ ಸ್ನೇಹಿತರೆ, ಯಾಕಂದರೆ ಕೆಲವೊಂದು ಸಲ ಟೈಮ್ ತೊಗೊಳುತ್ತೆ, ನಾವು ಅವರನ್ನು ಬ್ಲೇಮ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಸರ್ಕಾರದ ಒಂದು ಮಹತ್ವದ ಯೋಜನೆ ಇದಾಗಿರೋದ್ರಿಂದ ಅವರನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ. ಕಾದು ನೋಡಿ, ಇವತ್ತು ಅಥವಾ ನಾಳೆಗೆ ಏನಾದರೂ ಹಣ ಬಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನಮಗೇನಾದರೂ ಸರ್ಕಾರದ ಕಡೆಯಿಂದ ನೋಟಿಫಿಕೇಷನ್ ಬಂದರೆ ಹಣ ರಿಸೀವ್ ಆಗಿದೆ ಅಂತೇಳಿ ಖಂಡಿತವಾಗ್ಲೂ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀವಿ. ಸೊ ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಳಿಗೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.